ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಹೆನ್ನಾಗರ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಬಹಳ ವಿಶ ವಿಶೇಷವಾಗಿ ಇತಿಹಾಸ ಪ್ರಸಿದ್ಧವಾದಂತಹ ಶ್ರೀ ಯಲ್ಲಮ್ಮ ದೇವಿ ಹಾಗೂ ಗದ್ದಿಗೆ ಜ್ಯೋತಿರ್ಲಿಂಗೇಶ್ವರ ಸ್ವಾಮಿ ಮಹಾಸಂಸ್ಥಾನದಲ್ಲಿ ತಾಯಿಯ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ಸುಮಾರು ಎರಡು ವರ್ಷಗಳ ಕಾಲದಿಂದ ನಡೀತಾ ಬರ್ತಾ ಇದೆ. ಹಾಗೆ ಆ ತಾಯಿಯ ಒಂದು ಜೀರ್ಣೋದ್ಧಾರ ಕಳಾಕರ್ಷಣೆ, ಆನಂತರ ಭೂಮಿ ಪೂಜೆ, ಆನಂತರವಾಗಿ ಮೊದಲು ಶಿಲಾನ್ಯಾಸ, ಅದಾದ ನಂತರ ಆ ತಾಯಿಗೆ ಗರ್ಭಗುಡಿಯ ಒಂದು ಆಕಾರ, ನಂತರ ಶಿಖರಗಳು ಮತ್ತು ಪ್ರಾಕಾರ ಎಲ್ಲ ಈ ಥರ ಒಂದೊಂದು ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಇವತ್ತು ಕಾರ್ತೀಕ ಮಾಸ ಬಹಳ ವಿಶೇಷವಾದ ದಿನಗಳಲ್ಲಿ ಆ ತಾಯಿಗೆ ದೀಪಾರಾಧನೆಗಳು ನಡೆಯುವ ಸಂದರ್ಭದಲ್ಲಿ ಪ್ರಾಕಾರದಲ್ಲಿ ಬರ್ತಕ್ಕಂತಹ ಧ್ವಜಸ್ತಂಭ, ಅಂದರೆ ಸದಾ ದೇವರ ಒಂದು ಮುಂದೆ ಇರ್ತಕ್ಕಂಥ ಧ್ವಜಸ್ತಂಭದ ಒಂದು ಸ್ಥಾಪನೆಯನ್ನು, ಅಂದರೆ ಇವತ್ತು ನಿಲ್ಲಿಸುವಂಥ ಕಾರ್ಯವನ್ನು ಮಾಡಿದ್ದೀವಿ. ಇದರ ಪ್ರತಿಷ್ಠಾಪನಾ ಕುಂಭಾಭಿಷೇಕಗಳು ನಂತರ ದಿನಗಳಲ್ಲಿ ಒಂದು ಶುಭ ಮುಹೂರ್ತದಲ್ಲಿ ಜರುಗ್ತದೆ. ಇವತ್ತು ಅದನ್ನು ಭೂಸ್ಪರ್ಶ ಮಾಡಿ ನಿಲ್ಲಿಸುವಂಥ ಕಾರ್ಯಕ್ರಮಗಳನ್ನು ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಬೆಳಗಿನಿಂದಲೂ ಕೂಡ ತಾಯಿಗೆ ಮೂಲದೇವರಿಗೆ ಅಭಿಷೇಕ, ಅಲಂಕಾರ, ಅರ್ಚನೆ, ಆರಾಧನೆ, ಆರತಿಗಳು ಇವೆಲ್ಲ ನೆರವೇರಿಸಿ ಲಲಿತಾ ಸಹಸ್ರನಾಮದಿಂದ ಎಲ್ಲ ಮಹನೀಯರು ಬಹಳ ಶ್ರದ್ಧೆಯಿಂದ ಲಲಿತಾ ಸಹಸ್ರನಾಮವನ್ನು ಆ ತಾಯಿಗೆ ಸಮರ್ಪಣೆ ಮಾಡಿ ಆನಂತರ ಆ ಧ್ವಜಸ್ತಂಭಕ್ಕೆ ನೀವು ನೋಡ್ತಾ ಇರ್ಬೋದು, ಆ ಧ್ವಜಸ್ತಂಭಕ್ಕೆ ಪ್ರತಿಯೊಬ್ಬರು ಹಾಲು ನೀರು ಹಾಕಿ ಶುದ್ಧಿಯನ್ನು ಮಾಡಿ ಮತ್ತು ಆ ನಿಲ್ಲಿಸುವಂಥ ಜಾಗದಲ್ಲಿ ಆ ಭೂಮಿಯಲ್ಲಿ ಯಥಾಶಕ್ತಿ ತಮ್ಮ ಕಾಣಿಕೆಗಳನ್ನು ಅರ್ಪಣೆ ಮಾಡಿದ್ದಾರೆ. ವಿಶೇಷವಾಗಿ ಕೆಲವರೆಲ್ಲ ಬೆಳ್ಳಿ ಬಟ್ಲುಗಳನ್ನು, ಬೆಳ್ಳಿ ಲೋಟ ಮತ್ತು ಪಂಚ ಬಂಗಾರದ ನಾಣ್ಯಗಳನ್ನು, ಕೆಲವರಷ್ಟು ಬಂಗಾರದ ಉಂಗುರವನ್ನೇ ಅರ್ಪಣೆಯನ್ನು ಮಾಡಿದ್ದಾರೆ. ಇದರ ಯಥೇಚ್ಛವಾಗಿ ಆ ತಾಯಿಯ ಭಕ್ತಿಯಿಂದ ಭಾಳ ಎಲ್ಲರೂ ಸಮರ್ಪಣೆಯನ್ನು ಮಾಡಿ ಆ ಧ್ವಜಸ್ತಂಭವನ್ನು ನಿಲ್ಲಿಸುವಂಥ ಕಾರ್ಯ ಇವತ್ತು ಹೇಳ್ಬೇಕಾದ್ರೆ ಬಹಳ ವಿಶೇಷವಾಗಿ ಮೂರನೇ ಕಾರ್ತಿಕ ಸೋಮವಾರ ಹನ್ನೆರಡರಿಂದ ಹನ್ನೆರಡುವರೆ ಅಂತ ಒಂದು ಗಂಟೆ ಮುಹೂರ್ತವನ್ನು ಇಟ್ಕೊಂಡಿದ್ವಿ, ಅಭಿಜಿನ ಮುಹೂರ್ತ ಅಂತ. ಅಂತಹ ಮುಹೂರ್ತದಲ್ಲಿ ಆ ಧ್ವಜಸ್ತಂಭವನ್ನು ನಿಲ್ಲಿಸುವಂಥ ಕಾರ್ಯವನ್ನು ನಮ್ಮ ಎಲ್ಲ ಕೂಡ ಕುಲಸ್ಥರು, ಗ್ರಾಮಸ್ಥರು ಮತ್ತು ಆ ತಾಯಿಯ ಸೇವಾಕರ್ತರು ಮತ್ತು ವಂಶಸ್ಥರುಗಳು ಪ್ರತಿಯೊಬ್ಬರು ಬಹಳ ಶ್ರದ್ಧೆಯಿಂದ ಭಾಗವಹಿಸಿ, ಆ ಶಿಲ್ಪಿಗಳು ಅಷ್ಟೇ ಮಾಡಿದಂತಹ ಶಿಲ್ಪಿಗಳು ಕೂಡ ಹುಡುಗರೆಲ್ಲ ಹನ್ನೆರಡು ಜನ ಹುಡುಗರು ಬಹಳ ಶ್ರದ್ಧೆಯಿಂದ ಆ ಧ್ವಜಸ್ತಂಭವನ್ನು ನಿಲ್ಲಿಸಿದ್ದಾರೆ. ಬಂದಂಥ ಎಲ್ಲ ಭಕ್ತರುಗಳು ಕೂಡ ಆ ತಾಯಿ ಯಲ್ಲಮ್ಮ ತಾಯಿ ಆಯುಷ್ ಆರೋಗ್ಯ ಆದಿಗಳನ್ನು ಕರುಣಿಸಲಿ. ಹೀಗೆ ಮುಂದಿನ ಮುಂದಿನ ಇನ್ನೂ ಕಾರ್ಯಕ್ರಮಗಳಲ್ಲಿ ಇರಬೇಕಾಗಿದೆ. ಆ ವಿನಾಯಕ ದೇವರ ದೇವಸ್ಥಾನವನ್ನು ಮೊನ್ನೆ ಹೇಳಿದ ಸ್ಥಾನಪಲ್ಲಟ ಅಂದರೆ ಆ ಜಾಗದಲ್ಲಿ ಇದ್ದಕ್ಕಂಥ ದೇವರನ್ನು ಒಳಗಡೆ ಪ್ರಾಕಾರಕ್ಕೆ ತರಕಂತಹ ಕಾರ್ಯ, ಹುಲ್ಗಮ್ಮನ ದೇವಸ್ಥಾನ ಜೀರ್ಣೋದ್ಧಾರ, ಕಲ್ಯಾಣಿ, ನಾಗರಕಟ್ಟೆ ಮತ್ತು ರಾಜಗೋಪುರ, ವಿಶೇಷವಾಗಿ ನಾಲ್ಕು ರಾಜಗೋಪುರಗಳು ಬರುತ್ತೆ ದಿನಗಳಲ್ಲಿ. ಇವಾಗ ಮುಂದಿನ ಕಾರ್ಯಕ್ರಮ ರಾಜಗೋಪುರದ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಅಂದರೆ ಇಲ್ಲೆಲ್ಲ ಭಕ್ತಾದಿಗಳು ಆ ತಾಯಿಯ ಸೇವೆಯಲ್ಲಿ ಪಾಲ್ಗೊಂಡು ಆ ತಾಯಿಯ ನಮ್ಮ ಜೀವನವನ್ನು ಈ ಮಾಡುವಂಥ ಸೇವೆಯ ಸಮಯವನ್ನು ತಾಯಿ ನಮಗೆ ಕೊಟ್ಟಿದ್ದಾಳೆ. ಅದರಿಂದ ಯಥಾವಿಧಿಯ ಕೈ ಮೀರಿ ತಮ್ಮ ಯಥಾಶಕ್ತಿಯಾಗಿ ಆ ತಾಯಿಯ ಸೇವೆಯಲ್ಲಿ ತಮ್ಮ ತನು ಮನ ಧನ ಸಹಾಯಗಳಿಂದ ಆ ತಾಯಿಗೆ ಅರ್ಪಣೆಯನ್ನು ಮಾಡಿ ತಾವೆಲ್ಲರೂ ಕೂಡ ತಾಯಿಯೊಂದು ಕೃಪಾ ಕಟಾಕ್ಷ ಪ್ರಾಪ್ತರಾಗಬೇಕು. ಇಲ್ಲೊಂದೇ ಅಲ್ಲ, ಸುತ್ತಮುತ್ತಿನ ರಾಜ್ಯಗಳಿಂದ ತಾಲೂಕಿನಿಂದ ದಿನೇ ದಿನೇ ನೀವು ನೋಡ್ಬೋದು ಬೆಳೀತಾ ಇದೆ. ಒಂದು ವರ್ಷಗಳಲ್ಲಿ ಇಷ್ಟು ವಿಜೃಂಭಣೆಯಾಗಿ ಎಲ್ಲಿ ನೀವು ಇತಿಹಾಸದಲ್ಲಿ ನೋಡಿರಲ್ಲ ಅಷ್ಟು ವಿಜೃಂಭಣೆಯಾಗಿ ದೇವಸ್ಥಾನ ಆಕಾರ ನಿಂತಿದೆ ಅಂದರೆ ಆ ತಾಯಿ ಶಕ್ತಿ ಇಲ್ಲಿದೆ ಅಂತ. ಅದಕ್ಕೋಸ್ಕರ ಎಲ್ಲರೂ ಇಲ್ಲಿ ಬಂದು ತಾಯಿಯ ಒಂದು ಸನ್ನಿಧಾನದಲ್ಲಿ ತಾಯಿಯನ್ನು ದರ್ಶನ ಮಾಡಿ ಆ ತಾಯಿ ತಮಗೆಲ್ಲದನ್ನು ಒಳ್ಳೇದು ಮಾಡ್ತಾಳೆ. ಆ ಯಲ್ಲಮ್ಮ ದೇವರ ಆ ಕೃಪಾ ಕಟಾಕ್ಷ ಎಲ್ಲರಿಗೂ ಸಿಗಲಿ ಅಂತೇಳಿ ಭಗವತಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ತೆ.
ನಾನು ಸುರೇಶ್ ರೆಡ್ಡಿ ಅಂತ ಈ ಒಂದು ಪಬ್ಲಿಕ್ ಟ್ರಸ್ಟು ಅಂದರೆ ಈ ತಾಯಿಯ ಯಲ್ಲಮ್ಮ ದೇವಿ ಮತ್ತು ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿಗಳ ಸೇವಾ ಟ್ರಸ್ಟ್ ಅಂತ ರಿಜಿಸ್ಟರ್ ಮಾಡಿಕೊಂಡು ಮೂರು ವರ್ಷ ಆಯಿತು. ಮೂರು ವರ್ಷ ಆಯಿತು. ಮತ್ತು ಈ ಒಂದು ವರ್ಷದಿಂದ ಈಚೆ ಅಂದರೆ ಲಾಸ್ಟು ಜೂನಿಂದ ಈಚೆ ನಾವು ಮೊದಲಿದ್ದ ದೇವಸ್ಥಾನದ ಒಂದು ಕಟ್ಟಡವನ್ನು ತೆಗೆದು ಮತ್ತೆ ಹೊಸ ಒಂದು ಕಟ್ಟಡವನ್ನು ಶುರು ಮಾಡಿದ್ವಿ ಜೂನ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಎರಡು ಸಾವಿರದ ಇಪ್ಪತ್ತೈದು ಜೂನಲ್ಲಿ ಇಪ್ ಇಪ್ಪತ್ತನೇ ತಾರೀಕು ನಾವು ಈ ತಾಯಿಯ ಕುಂಭಾಭಿಷೇಕವನ್ನು ಮುಗಿಸಿದ್ವಿ. ಅಂದರೆ ಒಂದು ಗುರುಗಳು ಹೇಳಿದಾಗೆ ಒಂದು ವರ್ಷದಲ್ಲಿ ಆ ತಾಯಿಯ ಕೃಪಾಶೀರ್ವಾದದಿಂದ, ಎಲ್ಲರ ಶ್ರಮದಿಂದ ಮತ್ತು ಎಲ್ಲರ ಕೊಡುಗೆಯಿಂದ, ಎಲ್ಲರ ಸಹಕಾರಗಳಿಂದ ಇಲ್ಲಿ ಈ ದೇವಸ್ಥಾನವನ್ನು ಈ ಒಂದು ಮಟ್ಟಕ್ಕೆ ನಾವು ಮಾಡಲಿಕ್ಕೆ ಅನುಕೂಲ ಆಯಿತು. ಎಲ್ಲರಿಗೂ ಈ ಮೂಲಕ, ಈ ವಾಹಿನಿಗಳ ಮೂಲಕ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೆಲ್ಲದಕ್ಕೂ ಮೂಲ ಕಾರಣ ನಮ್ಮ ದಿನೇಶ್ ಗುರುಗಳ ಒಂದು ಮಾರ್ಗದರ್ಶನವನ್ನು ನಾವು ಪಾಲಿಸ್ಕೊಂಡೇ ಬಂದ್ವಿ, ಇನ್ನೂ ಮುಂದೆ ಪಾಲಿಸ್ತೀವಿ. ಆ ಅವರ ಮಾರ್ಗದರ್ಶನದಲ್ಲೇ ನಾವು ನಡೀತಾ ಇದ್ದೀವಿ. ಇವತ್ತು ಈ ಒಂದು ಧ್ವಜಸ್ತಂಭದ ಸ್ಥಾಪನೆ ಅಂದರೆ ಕುಂಭ ನಿಲ್ಲಿಸುವಂಥ ಕಾರ್ಯ ಇವತ್ತು ಮಾಡಿದ್ದೀವಿ. ಅದನ್ನು ಮೊನ್ನೆ ಅಷ್ಟಮಂಗಲ ಪ್ರಶ್ನೆ ಕೇಳಿ ಗುರುಗಳು ಇವತ್ತು ದಿನ ಚೆನ್ನಾಗಿದೆ ಮಾಡೋಣ ಅಂತ ಹೇಳಿದ್ರು, ಅದಾಯ್ತು. ನೋಡಿ, ಏನು ಇಲ್ಲಿ ಶುರು ಮಾಡಿದಾಗಿಂದ ಇದುವರೆಗೂ ಯಾವುದೇ ಅಡಚಣೆ ಇಲ್ದಿರ ಎಲ್ಲ ತಾಯಿ ಸುಸೂತ್ರವಾಗಿ ಮಾಡ್ತಾ ಇದ್ದಾರೆ. ನೋಡಿ, ಇಷ್ಟೊಂದು ದೊಡ್ಡ ಒಂದು ಕಂಬನ ಏನು ನನಗೆ ಗೊತ್ತಿಲ್ಲ, ನಮ್ಮ ಕೈಲಿ ಎತ್ತಿ ನಿಲ್ಲಿಸ್ದಂಗೆ ನಿಲ್ಲಿಸ್ಕೊಳ್ತಾ ಆ ಅಮ್ಮನೇ ಬಂದು ನಿಲ್ಲಿಸ್ಕೊಳ್ತು. ಮತ್ತೆ ಇನ್ ಇನ್ನೊಂದು ವಿಶೇಷ ಹೇಳ್ಬೇಕಾದ್ರೆ, ಪ್ರತಿ ಹುಣ್ಣಿಮೆಯಲ್ಲಿ ಆ ತಾಯಿಯ ದರ್ಶನ ಆಗ್ತಾ ಇದೆ ಇಲ್ಲಿ. ಪ್ರತಿ ಹುಣ್ಣಿಮೆಯಲ್ಲಿ ಅದು ಎಲ್ರಿಗೂ ಗೊತ್ತಾಗುತ್ತೆ. ಈಗ ಪ್ರತಿ ಹುಣ್ಣಿಮೆ ಆ ಇಲ್ಲಿರೋದು ಸರ್ಪ ರೂಪದಲ್ಲಿ ತಾಯಿ ಇರೋದು. ಬೇಕಾದ್ರೆ ಎಲ್ಲಾ ಕಂಬಗಳಲ್ಲಿ ನೋಡಿ, ನಾವು ಸರ್ಪನ ಮಾಡಿಟ್ಟಿದ್ದೀವಿ, ಎಲ್ಲಾ ಕಂಬಗಳಲ್ಲೂ ಸರ್ಪ ಇದೆ. ಸರ್ಪ ರೂಪದಲ್ಲಿ ಈ ಒಂದು ಕಂಟಿನ್ಯೂಸ್ ಮೂರು ಹುಣ್ಣಿಮೆಯಲ್ಲಿ ನಮಗೆಲ್ರಿಗೂ ದರ್ಶನ ಕೊಟ್ಟಿದೆ ಆ ತಾಯಿ. ಯಾಕಂದ್ರೆ ಆ ತಾಯಿ ಇಲ್ಲಿ ಇದ್ದಾರೆ ಅನ್ನೋ ಒಂದು ನಂಬಿಕೆಯನ್ನ ನಮ್ಗೆಲ್ಲ ಮೂಡಿಸಿದ್ದಾರೆ. ಮತ್ತು ಮೊದಲಿಂದನೂ ಇಲ್ಲಿ ಗುರುಗಳು ಇನ್ನೂರ ಐವತ್ತು ವರ್ಷದ ಹಿಂದ್ಗಡೆ ನಮ್ಮ ಜ್ಯೋತಿರ್ಲಿಂಗ ಸ್ವಾಮಿ ಗುರುಗಳು ಆ ತಾಯಿನ ಇಲ್ಲಿ ತಪಸ್ ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಈಗ ನಾವು ಪುನರ್ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇನ್ನು ಮುಂದೇನು ಇಲ್ಲಿ ಏನೇನು ಕಾರ್ಯಗಳು ಗುರುಗಳು ಹೇಳ್ದಂಗೆ ಹಮ್ಮಿಕೊಂಡಿದ್ದೀವೋ ಎಲ್ಲನೂ ಸುಸೂತ್ರವಾಗಿ ನಡೀಲಿ ಅಂತ ತಾಯಿ ಹತ್ರ ಬೇಡ್ಕೊಂಡ ಬೇಡ್ಕೊಳ್ತಾ ನಾವು ಈಗ ಇಲ್ಲಿ ಎಲ್ರಿಗೂ ಸಹಕಾರ ಕೊಟ್ಟಿದೆ ಅಂತ ಇದು ಇಲ್ಲಿ ಎಲ್ಲದಕ್ಕೂ ಸಹಕಾರ ಕೊಟ್ಟಂತ ಎಲ್ಲ ದಾನಿಗಳಿಗೂ ಮತ್ತು ಇಲ್ಲಿ ಎಲ್ಲ ವಂಶಸ್ಥರಿಗೂ, ಎಲ್ಲ ಪಬ್ಲಿಕ್ ಟ್ರಸ್ಟ್ನ ಮತ್ತು ಇಲ್ಲಿನ ಸುತ್ತಮುತ್ತಲ ಗ್ರಾಮಗಳ ಭಕ್ತರಿಗೆ ನಾನು ಇವತ್ತು ವಂದಿಸ್ತಾ, ಮತ್ತು ಇದಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಶಿಲ್ಪಿಗಳು ಇಲ್ಲಿ ಅವರು ರಾತ್ರಿ ಹಗಲು ಒಂದಿರ ಮೂರು ವರ್ಷದಿಂದ ಮೂರು ವರ್ಷದಿಂದ ಇಲ್ಲಿ ಒಂದು ಸಣ್ಣ ಒಂದು ಅವಘಡ ಇಲ್ದಿರ ಅವ್ರ ಕೆಲಸ ಮಾಡೋದಕ್ಕೆ ಆ ತಾಯಿ ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಮತ್ತೆ ಇಲ್ಲಿ ಈ, ನಮ್ಮ ಈ ಒಂದು ಕಾರ್ಯಕ್ಕೆ ಬಂದ ಎಲ್ಲ ನಿಮ್ಮ ಮಾಧ್ಯಮ ಮಿತ್ರರು ಮೊದಲಿನಿಂದ ನಾನು ಎಲ್ಲರೂ ನಮಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರದಿಂದ ಇಲ್ಲಿ ಸುತ್ತಮುತ್ತಲ ಗ್ರಾಮಗಳಲ್ಲಿ ನೀವೆಲ್ಲ ಪ್ರಚಾರ ಮಾಡಿರೋದ್ರಿಂದ ಇನ್ನೂ ಜನ ಜಾಸ್ತಿ ಆಗುತ್ತೆ. ಇನ್ನು ನೆಕ್ಸ್ಟು ಒಂದು ಇಲ್ಲಿ ಅನಾಥಾಶ್ರಮ, ವೃದ್ಧಾಶ್ರಮ, ಗೋಶಾಲೆ ಮತ್ತು ಕಲ್ಯಾಣಿ, ಆ, ಮತ್ತೆ ಅರಳಿಕಟ್ಟೆ ಮತ್ತು ಮಹಾದ್ವಾರ. ಮಹಾದ್ವಾರ ಅಂತ ಹೇಳಿದ್ರೆ ಅಲ್ಲಿರೋ ಆ, ಗ- ಗಣೇಶ ದೇವಸ್ಥಾನನ ದೇವ್ರನ್ನ ಇಲ್ಲಿ ಕುಬೇರ್ ಮೂಲೆಗೆ ಶಿಫ್ಟ್ ಮಾಡಿ ನೆಕ್ಸ್ಟು ಅಲ್ಲಿ ಮಹಾದ್ವಾರವನ್ನು ತುಂಬಾ ವಿಜೃಂಭಣೆಯಿಂದ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ. ಅದು ಉಜ್ಜಯಿನಿ, ಆ, ಮಿನಿ ಉಜ್ಜಯಿನಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಒಂದು ಮಕ್ಕಳಿಗೆ ಥೀಮ್ ಪಾರ್ಕ್ ಎಲ್ಲ ಇದು ಹಮ್ಮಿಕೊಂಡಿದ್ದೀವಿ. ಎಲ್ಲ ನಿಮ್ಮೆಲ್ಲ ಸಹಕಾರದಿಂದ ಆಗುತ್ತೆ. ಧನ್ಯವಾದಗಳು.